ನಟ ರಾಘವ್ ಲಾರೆನ್ಸ್ ರವರು ಕೇವಲ ಸಿನಿಮಾ ರಂಗದಲ್ಲಿ ಮಾತ್ರವಲ್ಲದೆ ಸಮಾಜಮುಖಿ ಕಾರ್ಯಗಳಲ್ಲಿಯೂ ಸಹ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದೀಗ ಜನ ಮೆಚ್ಚುಗೆಗೆ ಪಾತ್ರವಾಗುವಂತಹ ಒಂದು ಉತ್ತಮ ಕಾರ್ಯವನ್ನ ಸಹ ಅವರು ಮಾಡಿದ್ದಾರೆ. ಏನು ಆ ಕಾರ್ಯ ಅಂತ ಹೇಳ್ತೀವಿ ನೋಡಿ. ಆಟೋ ಚಾಲಕಿಯರು, ಈ ಮಹಿಳಾ ಆಟೋ ಚಾಲಕಿಯರೇನಿರ್ತಾರೆ ಅವರು ಸಾಲ ಸೋಲ ಮಾಡಿ ಆಟೋವನ್ನ ಖರೀದಿಸಿರ್ತಾರೆ. ಇಂತಹ ಆ ಆಟೋಗಳನ್ನ ಅಥವಾ ಇಂತಹ ಆಟೋ ಚಾಲಕಿಯರನ್ನ ಗುರುತಿಸಿ ಅವರ ಬ್ಯಾಂಕ್ ಲೋನ್ ಅನ್ನ ತೀರಿಸುವ ಮೂಲಕ ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಕೆಲ ದಿನಗಳ ಹಿಂದೆ ನಟ ರಾಘವ್ ಬಳಿ ಆಟೋ ಚಾಲಕಿಯರು ತಮ್ಮ ದುಡಿಮೆಯ ಬಹುಪಾಲು ಹಣ ಆಟೋ ಕೊಳ್ಳೋದಕ್ಕೆ ತೆಗೆದುಕೊಂಡಿದ್ದ ಸಾಲ ಮರುಪಾವತಿಗೆ ಖರ್ಚಾಗ್ತಾ ಇರೋದಾಗಿ ಹೇಳ್ಕೊಂಡಿದ್ರಂತೆ. ಹಾಗಾಗಿ ಇದೀಗ ರಾಘವ್ ಮತ್ತು ಅವರ ಸ್ನೇಹಿತ ಬಾಲ ಸೇರಿಕೊಂಡು ಹತ್ತು ಆಟೋ ಚಾಲಕಿಯರ ಬ್ಯಾಂಕ್ ಸಾಲವನ್ನ ತೀರಿಸಿದ್ದಾರೆ. ಈ ಮೂಲಕ ದುಡಿದ ಹಣ ಅವರ ಬಳಿಯೇ ಉಳಿದುಕೊಳ್ಳುವಂತೆ ಮಾಡಿದ್ದಾರೆ. ಇನ್ನು ಸಾಲ ತೀರಿಸಿದ ದಾಖಲೆ ಸಮೇತ ಅವರಿಗೆ ಉಡುಗೊರೆಯಾಗಿ ರಾಘವ್ ಲಾರೆನ್ಸ್ ಹಾಗೂ ಬಾಲ ನೀಡಿದ್ದಾರೆ. ರಾಘವ್ ತಮಗೆ ಮಾಡಿದಂತಹ ಸಹಾಯಕ್ಕೆ ಮಹಿಳೆಯರು ಖುಷಿಯಿಂದ ಕಣ್ಣೀರು ಹಾಕಿದ್ದಾರೆ. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಇತ್ತೀಚೆಗೆ ರಾಘವ್ ರವರು ರೈತರಿಗೆ ಹತ್ತು ಟ್ರ್ಯಾಕ್ಟರ್ಗಳನ್ನ ನೀಡಿದ್ರು. ಈ ಮೂಲಕ ರೈತರಿಗೆ ನಟ ನೆರವಾಗಿದ್ರು. ರಾಘವ್ ನಡೆಗೆ ಅಭಿಮಾನಿಗಳಿಂದ ಶ್ಲಾಘನೆಗೆ ವ್ಯಕ್ತವಾಗ್ತಾ ಇದೆ. ದೆಹಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ I P L ಪಂದ್ಯಗಳು ನಡೀತಾ ಇದ್ವು. ಈ I P L ಪಂದ್ಯ ಆಟ ಇರಬೇಕಾದ್ರೆ ಅಲ್ಲಿ ಪ್ರತಿಭಟನಾಕಾರರು ಕೂಡ ಪ್ರತ್ಯಕ್ಷರಾಗ್ತಾರೆ. ಜೊತೆಗೆ ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ರವರ ಬಂಧನವನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. I P L ಪಂದ್ಯಾವಳಿ ನಡೀತಾ ಇರುವಂತಹ ಸ್ಟೇಡಿಯಂಗೆ ಅವರು ಹೋಗ್ತಾರೆ. ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೀತಾ ಇದ್ದಂತಹ ರಾಜಸ್ಥಾನ್ ರಾಯಲ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ನಡುವಿನ I P L ಪಂದ್ಯದ ವೇಳೆ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಬಂಧನ ವಿರೋಧಿಸಿ ಪ್ರತಿಭಟನೆಯನ್ನ ಮಾಡ್ತಾರೆ. ಇನ್ನು ಈ ಸಂಬಂಧ ಹಲವರನ್ನ ವಶಕ್ಕೆ ಸಹ ಪಡೆಯಲಾಗಿದೆ ಅಂತ ವರದಿಯಾಗಿದೆ. ರಾಜ್ಯದ ಹಲವಾರು ಆಮ್ ಆದ್ಮಿ ಪಕ್ಷದ ನಾಯಕರು, ಕಾರ್ಯಕರ್ತರು ಅಲ್ಲಿ ಸೇರಿದ್ರು. ಪಂದ್ಯದ ವೇಳೆ ಆಪ್ ಕಾರ್ಯಕರ್ತರು ಘೋಷಣೆಯನ್ನ ಸಹ ಕೂಗಿದ್ರು ಅಂತ ತಿಳಿದು ಬಂದಿದೆ. ಇನ್ನು ಸಾರ್ವಜನಿಕರಿಗೆ ತೊಂದರೆ ಉಂಟು ಆಗುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಅವರನ್ನ ವಶಕ್ಕೆ ಪಡೆಯಲಾಗಿದೆ ಅಂತ ಗೊತ್ತಾಗಿದೆ. ಎಲ್ಲಾ ಪ್ರೇಕ್ಷಕರು ಆಟವನ್ನ ಆನಂದಿಸಲು ಆ ನಾವು ಪ್ರೋತ್ಸಾಹಿಸುತ್ತೇವೆ. ಕ್ರೀಡಾಂಗಣದಲ್ಲಿ ಪ್ರೇಕ್ಷಕರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಲು ಪೊಲೀಸರನ್ನ ನಿಯೋಜಿಸಲಾಗಿದೆ. ಇಂತಹ ಘಟನೆಗಳಿಗೆ ಕ್ರೀಡಾಂಗಣದಲ್ಲಿ ಅವಕಾಶ ನೀಡುವುದಿಲ್ಲ ಅಂತ ಪೊಲೀಸರು ತಿಳಿಸಿದ್ದಾರೆ. ಬಿಜೆಪಿ ಮತ್ತು ಕಾಂಗ್ರೆಸ್ನ ಮಧ್ಯೆ ಹಿಂದೂ ಮುಸ್ಲಿಂ ಅನ್ನುವಂತಹ ಹಗ್ಗ ಜಗ್ಗಾಟದ ಆರೋಪ ಪ್ರತ್ಯಾರೋಪಗಳು ನಡೀತಾನೆ ಇರುತ್ತವೆ. ಆದ್ರೆ ಇಂತಹ ಘಟನೆಗಳು ಕೂಡ ಮರುಕಳಿಸ್ತಾ ಇರುತ್ತೆ. ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಆಡಳಿತ ಮಂಡಳಿಯಲ್ಲಿ ಒಬ್ಬ ಮುಸ್ಲಿಂ ನಾಯಕನನ್ನ ಅಥವಾ ಮುಸ್ಲಿಂ ವ್ಯಕ್ತಿಯನ್ನ ನಿಯೋಜನೆ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಇದೀಗ ಬಿಜೆಪಿ ಭಾರಿ ಖಂಡನೆಯನ್ನ ವ್ಯಕ್ತಪಡಿಸಿದೆ, ಭಾರಿ ಟೀಕೆಯನ್ನ ಮಾಡ್ತಾ ಇದೆ. karnataka ದಲ್ಲಿ ಚುನಾವಣೆ ಮುಗ್ದು ಹೋಗಿದೆ, ರಾಜಕೀಯ ಪಕ್ಷಗಳು ಪರಸ್ಪರ ದೂರುವಿಕೆ ಆದ್ರೆ ಇನ್ನು ಕೂಡ ಮುಂದುವರಿತಾ ಇದೆ. ಇದೀಗ ಹಿಂದೂ ದೇವಾಲಯಕ್ಕೆ ಹಿಂದೂಯೇತರ ಅಂದ್ರೆ ಮುಸ್ಲಿಂ ಸಮುದಾಯದ ವ್ಯಕ್ತಿಯನ್ನ ಸದಸ್ಯ ಸ್ಥಾನಕ್ಕೆ ನೇಮಕ ಮಾಡಿದ್ದನ್ನ ಬಿಜೆಪಿ ಕಟುವಾಗಿ ವಿರೋಧಿಸ್ತಾ ಇದೆ. ಹೊಸಕೋಟೆ ಟೌನ್ ಕೋಟೆಯಲ್ಲಿರುವಂತಹ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬ್ರಹ್ಮೋತ್ಸವ ಕಾರ್ಯಕ್ರಮದ ಮೇಲ್ವಿಚಾರಣೆಗೆ ಕಾಂಗ್ರೆಸ್ ನವಾಜ್ ಎಂಬ ಹಿಂದೂಯೇತರ ವ್ಯಕ್ತಿಯನ್ನ ಸದಸ್ಯರನ್ನಾಗಿಸಿದೆ. ಇದನ್ನ karnataka ಬಿಜೆಪಿ ಭಾರಿ ದೂರಿದೆ. ಈ ಕುರಿತು ಟ್ವೀಟ್ ಮಾಡಿರುವಂತಹ ರಾಜ್ಯ ಬಿಜೆಪಿಯ ದೇವಸ್ಥಾನ ಸಮಿತಿ ಪದಾಧಿಕಾರಿಗಳ ಅಧಿಕೃತ ಜ್ಞಾಪನಾ ಪತ್ರ ಪೋಸ್ಟ್ ಮಾಡಿ ಕಾಂಗ್ರೆಸ್ ಬಗ್ಗೆ ಎಚ್ಚರ ಎಂದು ಬರೆದುಕೊಂಡಿದೆ. ಇನ್ನು ಹತ್ತು ಸದಸ್ಯರಲ್ಲಿ ಒಬ್ಬ ಹಿಂದೂಯೇತರ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ನಡೀತಾ ಇದೆ. ಈ ಕಾರಣಕ್ಕೆ ಅಭಿವೃದ್ಧಿ ಕಾರ್ಯವಹಿಸುವ ಸಂಬಂಧ ಸಮಿತಿ ಕಾರ್ಯಕ್ರಮ ಕಾರ್ಯದರ್ಶಿ ಹಾಗೂ ಸದಸ್ಯರನ್ನಾಗಿ ನೇಮಿಸಿ ಆದೇಶ ಹೊರಡಿಸಬೇಕೆಂದು ಹೊಸಕೋಟೆ ಶಾಸಕರು ಕೋರ್ತಾ ಇದ್ದಾರೆ. ಇನ್ನು ಅವರ ಮನವಿ ಮೇರೆಗೆ ಒಬ್ಬರ ಆಯುಕ್ತರು ಒಬ್ಬರು ಆಯುಕ್ತರು ಮತ್ತು ಒಬ್ಬರು ಕಾರ್ಯದರ್ಶಿ ಒಳಗೊಂಡು ಒಟ್ಟು ಹತ್ತು ಮಂದಿ ಸದಸ್ಯರನ್ನ ನೇಮಕ ಮಾಡಿ ತಹಸೀಲ್ದಾರ್ ಮತ್ತು ತಾಲೂಕು ದಂಡಾಧಿಕಾರಿಗಳ ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ಬಿಜೆಪಿಯು ತನ್ನ ಪೋಸ್ಟ್ನಲ್ಲಿ ಹಿಂದೂಗಳ ದೇವಸ್ಥಾನಗಳನ್ನ ಲೂಟಿ ಮಾಡಲು ಯತ್ನಿಸಿದ ನಂತರ ಹಿಂದೂ ದ್ವೇಷಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ ಹಿಂದೂಯೇತರರನ್ನ ನೇಮಿಸುವ ಮೂಲಕ ದೇವಾಲಯಗಳು ಮತ್ತು ಅವುಗಳ ಸಂಪನ್ಮೂಲಗಳನ್ನ ನಿಯಂತ್ರಿಸಲು ಪ್ರಯತ್ನಿಸ್ತಾ ಇದ್ದಾರೆ ಅಂತ ಬಿಜೆಪಿ ಆರೋಪಿಸಿದೆ. ಶೇಕಡ ಐವತ್ತರಷ್ಟು ಮೀಸಲಾತಿಯನ್ನ ತೆಗೆದುಹಾಕೋದಿಕ್ಕೆ ಇದೀಗ ರಾಹುಲ್ ಗಾಂಧಿ ಅವರು ಪ್ರಧಾನಿ ಮೋದಿ ಅವರಿಗೆ ಧೈರ್ಯ ತುಂಬುತ್ತಾ ಇದ್ದಾರೆ ಅಥವಾ ಅಂತಹ ಉತ್ತೇಜನಕಾರಿ ಮಾತುಗಳನ್ನ ಆಡ್ತಾ ಇದ್ದಾರೆ ಅನ್ನುವಂತಹ ಆರೋಪಗಳು ಇದೀಗ ಕೇಳಿ ಬರ್ತಾ ಇದೆ. ಸಾಕಷ್ಟು ಬಾರಿ ಅವರು ಹೇಳ್ತಾ ಇದ್ರು ಮೀಸಲಾತಿಯನ್ನ ತೆಗೆದುಹಾಕ್ತಾರೆ, ಮೀಸಲಾತಿಯನ್ನ ತೆಗೆದುಹಾಕ್ತಾರೆ, ಅವ್ರು ಜಾರಿಗೊಳಿಸೋದಿಲ್ಲ ಅನ್ನುವಂತಹ ಮಾತುಗಳನ್ನ ಆಡಿದ್ರು. ಆದ್ರೆ ಇದೀಗ ರಾಹುಲ್ ಗಾಂಧಿ ಅವರೇ ಧೈರ್ಯ ಹೇಳ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಆಯ್ಕೆಯಾದ್ರೆ ಈ ಕೆಲಸವನ್ನ ಮಾಡುತ್ತೆ. ಶೇಕಡ ಐವತ್ತರಷ್ಟು ಮೀಸಲಾತಿ ನೀತಿಯನ್ನ ತೆಗೆದುಹಾಕುವಂತೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಭಾನುವಾರ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸವಾಲನ್ನ ಹಾಕಿದ್ದಾರೆ. ಆಯ್ಕೆಯಾದ್ರೆ ಕಾಂಗ್ರೆಸ್ ಒಟ್ಟಾರೆ ಕೋಟಾವನ್ನ ಶೇಕಡ ಐವತ್ತಕ್ಕಿಂತ ಹೆಚ್ಚಿಸಲಿದೆ ಅಂತ ಭರವಸೆಯನ್ನ ಸಹ ನೀಡಿದ್ದಾರೆ. ತೆಲಂಗಾಣದ ಆದಿಲಾಬಾದ್ ಲೋಕಸಭಾ ಕ್ಷೇತ್ರದ ಪ್ರಚಾರದ ವೇಳೆ ಅಥವಾ ನಿರ್ಮಲ್ನಲ್ಲಿ ಚುನಾವಣಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಅವರು ಪ್ರಧಾನಿ ಮೋದಿ ಮೀಸಲಾತಿಗೆ ವಿರುದ್ಧವಾಗಿದ್ದಾರೆ ಮತ್ತು ಅದನ್ನ ತೆಗೆದುಹಾಕೋದಿಕ್ಕೆ ಬಯಸ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಶೇಕಡ ಐವತ್ತರಷ್ಟು ತಡೆಗೋಡೆಯನ್ನ ತೆಗೆದುಹಾಕೋದಾಗಿ ನರೇಂದ್ರ ಮೋದಿಜಿ ಅವರು ದೇಶಕ್ಕೆ ಹೇಳಬೇಕು, ಯಾಕೆಂದ್ರೆ ಕಾಂಗ್ರೆಸ್ ಮಾಡೋದಕ್ಕೆ ಉದ್ದೇಶಿಸಿರುವುದು ಅದನ್ನೇ ಅಂತ ಅವರು ಹೇಳಿದ್ರು. ಇನ್ನು ಪ್ರಧಾನಿ ಮೋದಿ ಅವರು ತಮ್ಮ ಯಾವುದೇ ಚುನಾವಣಾ ಭಾಷಣದಲ್ಲಿ ಶೇಕಡ ಐವತ್ತರಷ್ಟು ತಡೆಗೋಡೆಯನ್ನ ತೆಗೆದುಹಾಕುವ ಬಗ್ಗೆ ಎಂದಿಗೂ ಸಹ ಪ್ರಸ್ತಾಪಿಸಿಲ್ಲ ಅಂತ ಗಾಂಧಿ ಹೇಳಿದ್ದಾರೆ. ಶೇಕಡ ಐವತ್ತರಷ್ಟು ಮೀರಿ ಮೀಸಲಾತಿಯನ್ನ ಹೆಚ್ಚಿಸೋದಾಗಿ ರಾಷ್ಟ್ರದ ಮುಂದಿರುವಂತಹ ಅತ್ಯಂತ ಪ್ರಮುಖ ವಿಷಯವಾಗಿದೆ ಮತ್ತು ಒಬಿಸಿಗಳು, ದಲಿತರು ಮತ್ತು ಎರಡರಷ್ಟು ಜನಾಂಗದವರಿಗೆ ನ್ಯಾಯ ಒದಗಿಸಲು ಕಾಂಗ್ರೆಸ್ ಪಕ್ಷವು ತನ್ನ ಪ್ರಣಾಳಿಕೆಯನ್ನ ರೂಪಿಸಿದೆ, ಆದಷ್ಟು ಅದನ್ನ ತೆಗೆದುಕೊಳ್ಳುವುದಾಗಿ ಭರವಸೆ ನೀಡಿದೆ ಅಂತ ವಯನಾಡ್ ಸಂಸದರು ಹೇಳಿದ್ರು. ಇನ್ನು ಭಾರತೀಯ ಜನತಾ ಪಕ್ಷ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದ್ರೆ ಆರ್ ಎಸ್ ಎಸ್ ಸಂವಿಧಾನ ಮತ್ತು ಮೀಸಲಾತಿಯನ್ನ ರದ್ದುಗೊಳಿಸೋದಿಕ್ಕೆ ಬಯಸ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕ ಪುನರುಚ್ಚರಿಸಿದ್ದಾರೆ. ಇದು ಎರಡು ಸಿದ್ಧಾಂತಗಳ ನಡುವಿನ ಚುನಾವಣೆ ಆದ್ರೆ ಒಂದೆಡೆ ಕಾಂಗ್ರೆಸ್ ಸಂವಿಧಾನವನ್ನ ರಕ್ಷಿಸೋದಕ್ಕೆ ಪ್ರಯತ್ನ ಪ್ರಯತ್ನಿಸ್ತಾ ಇದ್ರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸಂವಿಧಾನವನ್ನ ನಾಶಪಡಿಸೋದಕ್ಕೆ ಮತ್ತು ಬಡವರ ಹಕ್ಕುಗಳನ್ನ ಕಸಿದುಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇದೆ ಅಂತ ಅವರು ಹೇಳಿದ್ರು. ಭಾರತೀಯ ಸಂವಿಧಾನದ ಪಾಕೆಟ್ ಗಾತ್ರದ ಪ್ರತಿ ಚುನಾಯಿತರಾದ್ರೆ ಸಂವಿಧಾನ ಬದಲಿಸ್ತೇನೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಸಂವಿಧಾನ ಬದಲಾದ್ರೆ ಮೀಸಲಾತಿ ಹೆಚ್ಚಾಗುತ್ತೆ ಅಂತ ಪ್ರತಿಪಾದಿಸಿದಂತಹ ಅವರು ಹಿಂದುಳಿದವರು, ದಲಿತರು, ಆದಿವಾಸಿಗಳ ಹಕ್ಕುಗಳನ್ನ ಅಥವಾ ಅವರ ಬೆಳವಣಿಗೆಯನ್ನ ಬಿಜೆಪಿ ವಿರೋಧಿಸುತ್ತೆ ಅಂತ ಆರೋಪಿಸಿದ್ದಾರೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ತನ್ನ ಭರವಸೆಗಳನ್ನ ಜಾರಿಗೊಳಿಸಿದೆ ಮತ್ತು ಭಾರತದಾದ್ಯಂತ ಇದೇ ರೀತಿಯ ಭರವಸೆಗಳನ್ನ ಭರವಸೆ ನೀಡಿದೆ ಅಂತ ಅವರು ಹೇಳಿದ್ದಾರೆ. ಬಡ ಕುಟುಂಬದ ಪ್ರತಿ ಮಹಿಳೆಗೆ ತಿಂಗಳಿಗೆ ಎಂಟು ಪಾಯಿಂಟ್ ಐದು ಸಾವಿರ ರೂಪಾಯಿ ಅಂದ್ರೆ ಪ್ರಸ್ತುತ ಒಂದು ಲಕ್ಷ ರೂಪಾಯಿ ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ತೆಲಂಗಾಣದ ಮಹಿಳೆಯರು ಪ್ರತಿ ತಿಂಗಳು ಪಡೆಯುವಂತಹ ಎರಡು ಸಾವಿರದ ಐನೂರು ರೂಪಾಯಿ ಜೊತೆಗೆ ಇವರು ಕೊಡುವಂತಹ ಎಂಟು ಸಾವಿರದ ಐನೂರು ರೂಪಾಯಿ ಸೇರಿ ಮಹಿಳೆಯರ ಸಬಲೀಕರಣದತ್ತ ಹೆಚ್ಚಿನ ಒತ್ತನ್ನು ಕೊಡಲಾಗುತ್ತೆ ಅಂತ ಅವರು ತಿಳಿಸಿದ್ರು.